ಹೋಗಿ ಅಕ್ಕನ ತಂಗಿಯನ್ನ ಕರ್ಕೊಂಡು ಬಂದೆ ನೀನು, ಹೌದಾ?
ಅಕ್ಕ ತಂಗಿ ಎಲ್ಲ ಮಾರಾಯರೆ, ನಿಮ್ಮ ಜೀವಮಾನದಲ್ಲಿ ನಿಮ್ಗೆ ಯಾವುದೂ ಬೇಡ ಅಂತೇಳಿ ನನಗೂ ಹಾಗೆಯಾ?
ಅಂದ್ರೆ
ನಾನು ಮದುವೆ ಆಗು ಹುಡುಗಿ.
ನೀನು ಮದುವೆ ಆಗೋ ಹುಡುಗಿಯ?
ಹೌದು. ನನ್ನ ಮೇಲೆ ಸಿಟ್ಟು ಯಾಕೆ ನಿಮಗೆ? ಬಾಡಿಗೆ ಕೊಡ್ಲಿಲ್ಲ, ತಗೊಂಡು ಹಣ ಕೊಡ್ಲಿಲ್ಲ ಅಂತಲ್ವಾ?
ಹೌದು.
ಎಷ್ಟು ನಿಮಗೆ ನಾನು ಕೊಡ್ಲಿಕ್ಕೆ ಉಂಟು ಸಂಪೂರ್ಣವಾಗಿ ಕೊಡಬೇಕು ಅಂತ ನಾನು ನಿಶ್ಚಯಿಸ್ಬಿಟ್ಟಿದ್ದೇನೆ.
ಕೊಡಾಗಾದ್ರೆ
ಕೊಡುವುದು ಹೇಗೆ ಕೇಳಿ, ಇವಳೊಂದು ಮದುವೆ ಆದ್ರೆ ಇವಳು ಅಣ್ಣ ನನಗೆ 1 ಲಕ್ಷ ವರಹ ಕೊಡ್ತಾ ಹೇಳಿದ.
ಬೇಗ 1 ಲಕ್ಷ ಕೊಡ್ತಾನೆ.
ಹಾ.
ಹಾ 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 ಹಾ
ಹೌದಾ? ಹಾಗೆ ನಿಮ್ಗೆಲ್ಲ ಕೊಟ್ಟು ಹೋಗೋದು ಮಾಡಿದ್ದೇನೆ.
ಹಾ.
ಆದ್ರೆ ಸಮಸ್ಯೆ ಏನು ಕೇಳಿದ್ರೆ, ಅವಳ ಅಣ್ಣ ಇರುವುದು ವಿದೇಶದಲ್ಲಿ, ಅವಾಗ ಹೊರಟಿದ್ದಾರೆ.
ಏನಾಯ್ತು? ಹಾ ಹಾ ಹಾ.
ನಾಳೆ ಬೆಳಗ್ಗೆ ಬಂದು ಮುಡ್ತಾರೆ ಅವ.
ನಾಳೆ ಮದುವೆ ಆದ್ರೆ ಆಯ್ತು.
ನಾಳೆ ಮುಹೂರ್ತ ಇಲ್ಲ.
ಬೆಳ್ತನ ಮಾತ್ರ ಮಲ್ಕಿದ್ರಿ ಅಪ್ಸ ಮುಹೂರ್ತ ಕೇಳ.
ಎಲ್ಲ ಇವತ್ತೇ ಮದುವೆ ಆಗ್ಬೇಕು, ನಾಳೆ ಅಂದ್ರೆ ಮುಹೂರ್ತ ಇಲ್ಲ.
ಅದಕ್ಕೆ ಸಮಸ್ಯೆ.
ಆದ್ರೆ ಅವಳಿಗೆ ಅಣ್ಣ ಇಲ್ಲ ಅಂತ ತಲೆ ಬಿಸಿ, ಅಣ್ಣನ ಸ್ಥಾನದಲ್ಲಿ ಯಾರೇ ಇದ್ರು ಸಾಕು ಅಂತ ಹೇಳ್ತಾ ಇದ್ಲು ಅವಳೀಗ.
ಈಗ ನಾಳೆ ಅವ್ನು ಬರುದು ಹೌದಾ?
ಹೌದು.
1 ಲಕ್ಷ ಕೊಡುದು ಹೌದಾ?
ಹೌದು.
ಅವ್ನು ಕೊಟ್ಟ ತಕ್ಷಣ ನಂಗೆ ಕೊಡ್ಬೇಕಾದ್ದೆಲ್ಲ ಕೊಟ್ಟು ಹೋಗ್ತೀಯ.
ನಾನೆಲ್ಲ ನಿಮ್ಗೆ ಕೊಟ್ಟು ಹೋಗ್ತೇನೆ. ಎಲ್ಲ ಕೊಡ್ತೇನೆ.
ಅಣ್ಣ ಸ್ಥಾನ ಇಲ್ಲ ಅಂತಲ್ವಾ?
ಹೌದು.
ಅಣ್ಣನ ಸ್ಥಾನ ನಾನೇ ಇವತ್ತು. ಏನ್ ಬೇಕಾರಾಗ್ಲಿ ನೋಡ್.
ನನಗದೇ ಬೇಕಿತ್ತು.
ಹಾ, ರೇಗಲೆ ಒಳ್ಳೇದಾಯ್ತು.
ನೀವು ಅಣ್ಣ ಅಲ್ವಾ? ಹಾಗಾದ್ರೆ ಅವಳನ್ನ ಮದುವೆ ಆಗ್ತೇನೆ, ನನಗೆ 1 ಲಕ್ಷ ವರದಕ್ಷಿಣೆ ಕೊಡಿ.
ಹೇಳಿ ಒಳ್ಳೇದು.
ಮಳ್ಳಲ್ಲ, ಅಣ್ಣ ಯಾರು?
ಹಾ. ಅಣ್ಣ ನಾನು.
ಹಣ ಕೊಡ್ಬೇಕಾದವ್ರು ಯಾರು?
ಅಣ್ಣನೇ.
ಕೊಡಿ ಹಾಗಿದ್ರೆ.
ನಾನು ಅದ್ ಲೆಕ್ಕಕ್ಕೆ ಮಾತ್ರ.
ಲೆಕ್ಕಕ್ಕಲ್ಲ, ಕೊಡುದು ಕೊಡ್ಲೇಬೇಕು, ಆಗುವುದಿಲ್ಲ.
ನಾಳೆ ದಿವಸ ವಿದೇಶದಿಂದ ಬರ್ತೇನೆ.
ಏನ್ ಮಾತಾಡ್ತಾ ಇದ್ದೀರಿ ನೀವು? ಆ
ನೀವು ಮತ್ತೆ ಬಂದು ಸತ್ನಾಲೆ ಮತ್ತೆ.
ಅಣ್ಣ ರಾಜ್ಕುಮಾರ್ರೆ, ನನ್ನ ಜೀವಮಾನದಲ್ಲಿ ನೀವು ನಗಾಡ್ಲಿಕ್ಕೆ ಬಿಡುವುದಿಲ್ಲ ಬರ್ರ.
ಏನಾಯ್ತು? ನೀನು ಏನ್ ನಗುಬೇಕು, ನೀನು ಅಳುವುದಲ್ಲ.
ಸದಾನಂದ. ನಗ್ಲಿಕ್ಕೆ ಅವು ಬಿಡುವುದಿಲ್ಲ ಮರ.
ಹೌದಾ?
ನಾನು ಮದುವೆ ಆಗೋ ಹುಡುಗಿ ಇವಳು, ಹಾಗಂತ ಇವಳು ಅಣ್ಣ ಅವ.
ಹ, ನೀನು ಏನು?
ಹಾ, ಮಾತೇನು ಗೊತ್ತುಂಟಾ? ಮದುವೆ ಆಗೋ ಮುನ್ನ ವರದಕ್ಷಿಣೆ ಕೊಡ್ತೇನೆ ಅಂತ ಹೇಳಿ.
ಹಾ, ಕೊಡಬೇಕು.
ಹೌದು, 1 ಲಕ್ಷ ಈಗ ಕೊಡುದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದಾ? ಅಳಬೇಡ, ನಿನ್ನ ಮುಖದಲ್ಲಿ ನಾನು ತರಿಸ್ತೇನೆ.
ಜರ್ಸಿ.
ನಿನಗೆ ಅನ್ಯಾಯ ಆಯ್ತು.
ಹಾ, ಸೋಳ್ಸಿತ.
ಶೋಷಿತ ನೀನು. ಶೋಷಿತ ಅಲ್ಲ, ಶೋಷಿತ,
ಹಾ, ಅತ್ರಂತರ ಹಾ, ಅತ್ರಂತರ.
ಸಂತ್ರಸ್ತ. ಹಾಗಾಗಿ ಯೋಚನೆ ಮಾಡಬೇಡ.
ಏಯ್,
ಏ, ಸರಿ ಹೋಗುದಾ? ಪದೇ ಪದೇ ಮತ್ತೆ ಮತ್ತೆ ಆಗಬಾರದು.
ಪದೇ ಪದೇ ಆಗ್ಬಾರ್ದು. ಒಂದ್ ನ್ಯಾಯ ಕೊಡ್ಸಿ ಮರ.
ಖಂಡಿತ.
ಹಾ, ಬೇಕು ಕೊಡ್ಸಿ.
ಅವರ ತಾಂಬೆಯ ಮಡಿಲಲ್ಲಿ ಹುಟ್ಟಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಯಾಕೆ?
ಹುಟ್ಟಿ ಯಾಕೆ ಅವರಿಗೆ
ನೀ ಯಾಕೆ ಹುಡುಗ ಸತ್ತ ಮಾರ್ರೆ ಇಲ್ಲಿ?
ಒಂದು ಗೊಂಬೆಯೋ ಎರಡು ಗೊಂಬೆಯೋ ನನಗೆ ಯಾಕೆ?
ಸಂಬಂಧ ಇಲ್ಲ ನಮಗೆ.
ಸದಾನಂದನೋ ನಿತ್ಯಾನಂದನೋ ನನಗೇನು?
ಕಟ್ಬಾಳನೋ ಉದಯನೋ ನಮಗೆ ಯಾಕೆ?
ಘನಶ್ಯಾಮ, ಕೆಟ್ಟದ್ದನ್ನ ಕೇಳಬೇಡ, ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ಮಾಡಬೇಡ.
ಹಾ,
ಒಪ್ಪಿಕೊಂಡ ಹಾಗೆ 1 ಲಕ್ಷ ವರಹವನ್ನ ಕೊಡು.
ಕೊಡು, ಬೇಗ ಕೊಡು, ಬೇಗ ಕೊಡ.
ನೀವು ಇಬ್ರು ಗಾಡಿ ಹಿಡಿ ಬಿಸಾಯಿತು ನಂಗೆ ನಾಳೆ.
ಮೋಯೆ ಮೋಯೆ.
ನೀನ್ ಹೇಣ, ನೀನ್ ಹೇಣ.
ಏ ಹೇ ರಾಮ್ ಪ್ರಭು.
ಏನ?
ಹರೇ ರಾಮ್, ಹರೇ ಕೃಷ್ಣ.
ನೋಡಿದ್ಯಾ,
ಕ್ಯಾ ಹೋ ಗಯಾ?
ಬೇಗ ನಗು ತಂದೆ ಅಲ್ವಾ?
ಬಹಳ ಸಂತೋಷ ಆಯ್ತು ಹೊರಗೆ. ನೀವೊಂದು ಇರ್ಲಿಕ್ಕಾಗಿ ನಾ ಇರುವುದು.
ಆದಷ್ಟು ಬೇಗ ಮದುವೆ ಆಗ್ಬೇಕು ಅಲ್ವಾ?
ಈಗ ಇರುವುದು ಅಂತೆ. ಹೌದಪ್ಪ.
ಇವಾಗ ಎಲ್ಲಿಗ?
ನಾ ಮದುವೆ ಆಗೋ ಹುಡುಗಿ.
ಮದುವೆ ಆಗೋ ಹುಡುಗಿಯ ಕರ್ಕೊಂಡು ಹೋಗ್ತೀಯಾ?
ಹೌದು. ಹಾ.
ಕರ್ಕೊಂಡು ಹೋಗು.
ಯಾಕೆ?
ಈ ಅಪ್ಪಿ ಹಣ್ಣು ಉದುರಿಸ್ಬಿಡ್ತದೆ.
ಕೊಟ್ಬಿಡು ಹೇಳ್ಕೊಂಡು ಈಗ.
ಎಂತದ?
ಹಾ.
ನನ್ನ ಹತ್ರ ಈಗ 1 ಲಕ್ಷ ತಕೊಂಡು ಮನೆ ಬಾಡಿಗೆ ಕೊಡ್ದೆ, ಮಧ್ಯ ಮಧ್ಯೆ ಮತ್ತೆ ನನ್ನ ಹತ್ರ ಹಣ ತಕೊಂಡು ಈಗ ಮತ್ತೆ ಅವಳನ್ನು ಕರ್ಕೊಂಡು ಹೋಗುದ?
ಹಾ. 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 ಹೌದು.
ಕರ್ಕೊಂಡು ಹೋಗೋ ಪ್ರಶ್ನೆ ಇಲ್ಲ.
ಯಾಕೆ?
ನಾನು ಬಿಟ್ಟು ಕೊಡುವುದಿಲ್ಲ. ನೀನು ನನಗೆ ಕೊಡ್ಬೇಕಾದ ಹಣ ಕೊಡ, ಆಮೇಲೆ ಕರ್ಕೊಂಡು ಹೋಗು.
ಇಲ್ಲಿವರೆಗೆ ಮನೆ ಯಜಮಾನರು ಕಾರಣಕ್ಕಾಗಿ ಮರ್ಯಾದೆ ಕೊಟ್ಟವರು ನಾನು. ಇನ್ನು ಯಾವುದೇ ಕಾರಣಕ್ಕೆ ಮರ್ಯಾದೆ ಕೊಡುವುದಿಲ್ಲ. ನೀವು ಬಿಟ್ಕೊಡ್ತೀರಾ ಇಲ್ವಾ?
ಬಿಟ್ಕೊಡುದಿಲ್ಲ, ಬಿಟ್ಕೊಡುದಿಲ್ಲ.
ಬಿಟ್ಕೊಡ್ತೀರಾ ಇಲ್ವಾ? ಬಿಟ್ಕೊಳ್ಳಿ.
ಹಣ ಇದೆಲ್ಲ ಮರ್ಯಾದೆ ಸಾತದ ಮಾರ್ರ. 1 ಲಕ್ಷಗಾಗಿ ಅಂತದ ಮದುವೆ ಆಗುವಂತ ಹುಡುಗಿಯನ್ನೇ ಬಿಟ್ಟುಕೊಟ್ಟು ಹೋದ.
ಹ್ಮ್.
ಇದು ಮೊಳ್ಳಲ್ದ ಮತ್ತೇನ ನೋಡಿ ಬಾಗೋತ್ರೆ, ಈಗ ಒಬ್ಬರು ಒಂದು ಮದುವೆ ಆಗೋದಿದ್ರೆ 25-30 ಲಕ್ಷ ಬೇಕಾವುದ?
ಎಂತಾಯ್ತು? ಹೋ,
ಇಷ್ಟರಲ್ಲಿ ನನ್ನ ಮದುವೆ ಆಗ್ತದಂತ ನನ್ನ ಯೋಗ. ನಮ್ಮ ಮತಿ ಹಳದ ಕಾಲದಲ್ಲಿ ಎಂತ ಬೇಕು ಭಾಗವತ್ರೆ, ಸಿಕ್ಕದ್ದೆ ನಮ್ದು ಅಂತ ತಿಳ್ಕೊಂಡ್ರೆ ಆಯ್ತು.
ಆಯ್ತು,
ಹಾಗಾಗಿ ಮಾರ ಇವಳಲ್ಲಿ ಹೆಣ್ಣು ಮಕ್ಕಳಲ್ಲಿ ಮಾತಾಡೋ ಅಭ್ಯಾಸ ಇಲ್ಲ ನನಗೆ, ಎಂತ ಸಾವ್ದತ್ಲಾಗೆ.
ಇದೆಲ್ಲ ಮಾಡ್ಕೊಳ್ಳಿ, ಬೇಕಾಗ್ತದೆ ಇದನ್ನೆಲ್ಲ ಮಾಡ್ಕೊಳ್ಳಿ ಅಂತ.
ಅಲ್ಲ ಮಾಡ್ಕೊಂಬುದು ಹೆಣ್ಣು ಮಕ್ಕಳಲ್ಲಿ ಮಾತಾಡೋ ಅಭ್ಯಾಸ ಇಲ್ಲಲ್ಲ. ಏನಾದ್ರು ಶೃಂಗಾರ ಹಿಂಗಾರ ಏನಾರು ಮಾಡಿ ಏನಾರು ಮಾಡುದಾಯ್ತು ಭಾಗವತ್ರೆ.
ಓ,
ಒಂದು ಕೆಲಸ ಮಾಡಿ, ಇಷ್ಟು ಹೊತ್ತಾಯ್ತು, ಸ್ವಲ್ಪ ಹೊತ್ತಾಗಿಲ್ಲ. ಇಷ್ಟು ವರ್ಷ ಆದ್ರೂ ನಂಗೆ ಒಂದು ಗೊತ್ತಿಲ್ಲ, ಯಾರು ಹಾಕಿದ್ದಿಲ್ಲ. ಒಳ್ಳೇದು
ನಿಮ್ಗೆ ಎಂತ ಬರೀಲಿಲ್ಲ ಮಾರ್ರೆ ಇಲ್ಲಿ.
ಸುಮ್ಮನೆ ಇರಿ ಭಾಗವತ್ರೆ, ಅಲ್ಲಿ ಯಾಕೆ ಬರೆಯುವುದು, ಇಲ್ಲಿಲ್ವಾ ಭಾಗವತ್ರೆ?
ಅಲ್ಲಿ ಕಂಡಪಟ್ಟಿ ಉಂಟು.
ಅಲ್ಲಿದ್ದ ಒಂದು ತೆಗ್ದು ಹಾಕಿ
ಹೊಸ್ತ ಹೊಸ್ತ ಹಳ್ತ.
ಇದ ಹೊಸ್ತೆ ಹಾಕಿ. ಹಳೆ ತಲೆ ಯಾರು ಬಯಸುವುದಿಲ್ಲ ಈಗ.
ಆ
ಹೊಸ್ತಲೆ ಯಾರು ಬಯಸುವುದಿಲ್ಲ, ಹಳೆ ಹೊಸ್ತೆ ಹಾಕಿ.
ನೋಡಿ ನೋಡಿ, ನಾವು ಹಳತು ಬಿಡುವುದಿಲ್ಲ, ನಮ್ದೇನಿದ್ರು ಹಳತೆ.
ಹೌದಾ? ಯಾವ್ದಾದ್ರೂ ಅಡ್ಡಿಲ್ಲ, ಒಂದು ಎದ್ದೋಡಿ ರಾಗ ಇರ್ಲಿ.
ಅಡ್ಡಿಲ್ಲ ಅಡ್ಡಿಲ್ಲ. ಹೋಯ್.
ಶುರು ಮಾಡಿ.
ಎಂತ ಒಳ್ಳೆ ನೀವು ಮೊಟ್ಟೆ ಇಡು ಕೋಳಿ ಹೆಂಚೆ ಮಾಡ್ದಾಗುಂಟು.
ಬಾಯಾಕೆ ಮಾರ್ರೆ.
ಕೋಮಲಾಂಗಿ ಕೇಳೆ ತಕ್ಕ ತಕ್ಕ ತ ತಕ್ಕ ತಕ್ಕ ತ ತಕ್ಕ ತಕ್ಕ ತ ತಕ್ಕ ತಕ್ಕ the ತಕ್ಕ ತಕ್ಕ the ತಕ್ಕ ತಕ್ಕ the ತಕ್ಕ ತಕ್ಕ the ತಕ್ಕ the ಕೋಮಲಾಂಗಿ ಕೇಳೆ ಮದಗಜ ಗಾಮಿನಿ ಬಳಿ ಬೋರೆ, ಮದಗಜ ಗಾಮಿನಿ ಬಳಿ ಬಾರೆ. ಕಾಮುಕ ಎನ್ನಯ ಮನವನ್ನು ತಣಿಸು.
ತಪ್ಪಾಯ್ತು ಭಾಗವತ್ರೆ, ಅದೆಂತದ ತಪ್ಪಾಯ್ತು.
ಎಂತ?
ಕಾಮುಕ ಅಲ್ಲ, ಶಾಮುಕನ ಅಂತ ಇಲ್ಲಿ.
ಕಾಮದ ಬಾಧೆಯ ತಾಳೆನು ನಾನು, ಬಾಮಿನಿ ಸುಖಿಸುತ್ತ ರಮಿಸಲೆ ನೀನು, ಓ ಬಾಮಿನಿ ಸುಖಿಸುತ್ತ ರಮಿಸಲೆ ನೀನು, ರಮಿಸಲೆ ನೀನು, ರಮಿಸಲೆ ನೀನು, ರಮಿಸಲೆ ನೀನು, ರಮಿಸಲೆ ನೀನು.
ಹೌದೇ? ಅವ್ರು ರಮಿಸ್ತಾ ಇದ್ದು ನಾ ಎಂತ ಸಾವ್ದು?
ಕಾಮನ ಬಾಧೆಯ ತಾಳೆನು ನಾನು, ಬಾಮಿನಿ ಸುಖಿಸುತ್ತ ರಮಿಸಲೆ ನೀನು.
ಅಯ್ಯೋ ಓ ಸುರಸುಂದರಾಗಿ, ಈ ನಿನ್ನ ಮನಮೋಹಕವಾದಂತಹ ರೂಪವನ್ನು ನೋಡಿ ಮನಸೋತವ ನಾನಿದ್ದೇನೆ. ಯಾಕೆ ದೂರ ನಿಂತ್ಕೊಂಡಿದ್ದೀಯಾ? ಉಮ್ಮ ಬಾರೆ ಉಮ್ಮ. ಇದೆಂತ ಹೆಟ್ಟುತ್ತಲ್ಲ ಇದೆ ಇರುತ್ತೆ.
ಏನ್ ಯೋಗ ಮಾರ ಹಾಡ್ತಿನ ಕಾಲದಲ್ಲಿ.
ಅಯ್ಯೋ ದೇವರ ಭಾಗವತ್ರೆ, ಇದು
ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ.
ನಿನ್ನ ಬಚ್ಚ, ನಿನ್ನ ಬಚ್ಚ, ನಿನ್ನ ಬಚ್ಚ, ಅಯ್ಯೋ.
ಅದು ವ್ಯಾಕರಣ ಸರಿಯಾಗ್ಲಿಲ್ಲ.
ನೀವು ಹೋಗ್ಕೊಂಡು ಹಾ,
ಅದು ಬಜ್ಜ ಅಲ್ಲ, ಅದು ಬೊಜ್ಜ.
ಓ ಝಾ ನೀನ್ ಹೇಳ
ನಿಮ್ಮಪ್ಪಯ್ಯ ನಿನ್ನ ಮಾವನ ಕಟ್ಕೋ ಈಗ.
ಏ ಪಂಚಮೂರ್ತಿ,
ಎಂತ ಆಯ್ತಾ ಮಾರ್ರೆ ನೀವು ಅಪ್ಪ?
ಏನಾಯ್ತಾ?
ಇದೆಲ್ಲ ಎಂತ ಯಾಸ ಇದೆ?
ಅವ 1000 ಹೊನ್ನು ಕೊಡ್ತೇನೆ ಹೇಳ್ದ, ಸ್ತ್ರೀವೇಷ ಮಾಡ್ಬೇಕಂದ.
ಅದಕ್ಕೆ ಈ ರೀತಿಯ ನಿಂಗೆ ತಾಳಿ ಹಾಳಾಗಿದೆ ಮಾರಯ್ಯ.
ಎಂತಗ?
ಯಾವ ವೇಷ ಬೇಕಾದ್ರೆ ಮಾಡು, ಮೊದ್ಲು ಕನ್ನಡಿ ಎದುರು ನಿಂತು ನೋಡ, ಯಾವ ವೇಷ ಮಾಡ್ರೆ ನಂಗೆ ಆಗ್ಬೋದು ಅಂತ.
ಹಾ,
ಹೋಗಿ ಹೋಗಿ ಈ ಹೆಣ್ಣು ವೇಷ
ಆವೇಶಕ್ಕೂ ಮರಳಾದಲ್ಲ ನೀನು.
ಎಂತ ಮಾಡ್ಲಿಕ್ಕೂ ಆಗುದಿಲ್ಲ. ಒಂದ್ ಕೆಲಸ ಮಾಡ, ಆಗುದು ಆಗೋಯ್ತಲ್ಲ.
ಹಾ ಹಾ
ಈ ಪಾಪ ಇವತ್ತಿನವರೆಗೂ ನನಗೆ ಮನೆ ಬಾಡಿಗೆ ಕೊಡ್ಲಿಲ್ಲ, ಅದ್ರ ಮೇಲೆ ಇಷ್ಟು ತಗೋದು ಹಣ.
ಹಾ, ಹೌದಾ?
ಆದ್ರಿಂದ ಸಂದರ್ಭ ಬಂದಾಗ ನಾನು ನಿನ್ ಸೂಚನೆ ಕೊಡ್ತೇನೆ, ಮನೆ ಬಿಟ್ಟು ಓಡಿಸ್ಬೇಕು.
ಹಾ, ಆಯ್ತು. ಹಾ ಹಾ.
ನಿನಗೆ ಅನುಮಾನ ಬಂದಾಗ ನನ್ನಲ್ಲಿ ಹೇಳ.